Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿನ್ನೆ shopping ಹೋಗಿದ್ದೆ ವಿಶಾಲ್ ಮಾರ್ಟ್ಗೆ. ಅಲ್ಲಿ ಏನೇನು ತೊಗೊಂಡು ಬಂದೆ, ಏನೇನು ಎಷ್ಟು ಕಮ್ಮಿ ಪ್ರೈಸಲ್ಲಿ ನನಗೆ ಏನೇನು ಸಿಕ್ತು, ಮನೆಗೆ ಏನೇನು ಬೇಕು ಕಿಚನ್ಗೆ ಅಂತ ನಾನು ತೊಗೊಂಡು ಬಂದಿದ್ದೀನಿ. ನಿಮಗೂ ಕೂಡ ಅದನ್ನು ತೋರಿಸೋಣ ಅಂತ ಅಂದ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ ಏನೇನು ತೊಗೊಂಡು ಬಂದಿದ್ದೀನಿ ಅಂತ. ಸ್ವಲ್ಪ ನನ್ನ ಮಗನಿಗೂ shopping ಮಾಡ್ಕೊಂಡು ಬಂದಿದ್ದೀನಿ ನಾನು, ತೋರಿಸ್ತೀನಿ ನಿಮಗೆ. ಫಸ್ಟು ಇದು ಇದು ಬಂದುಬಿಟ್ಟು ನಿಮಗೆ ಫೈವ್ ನೈಂಟಿ ನೈನ್ದು ನಿಮಗೆ ಟೂ ಫಾರ್ಟಿ ನೈನಿಗೆ ಸಿಗ್ತಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ವೈಸು ಅಷ್ಟೇ ತುಂಬ ಚೆನ್ನಾಗಿದೆ. ನಿಮಗೂ ಬೇಕು ಅಂದರೆ ನೀವು ಹೋಗಿ ವಿಶಾಲ್ ಮಾರ್ಟಲ್ಲಿ ಬೈ ಮಾಡ್ಬೋದು, ಚೆನ್ನಾಗಿದೆ ಕ್ವಾಲಿಟಿ. ಬಾತ್ರೂಮ್ ಟಬ್ಬು ಇದು, ನೀವು ಬಾತ್ರೂಮ್ಗೆ ಅಂತಲ್ಲ ಏನಕ್ಕಾದರೂ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಬಟ್ಟೆ ಹಾಕ್ಕೊಂಡು ಒಣಗಾಕೋಕ್ಕೂ ಯೂಸ್ ಮಾಡ್ಬೋದು, ಚೆನ್ನಾಗಿದೆ. ನೆಕ್ಸ್ಟ್ ಬಂದುಬಿಟ್ಟು ಇದು ಆಯಿಲ್ ಡಿಸ್ಪೆನ್ಸರು, ಇದು ಚೆನ್ನಾಗಿದೆ, ಇಷ್ಟ ಆಯಿತು ನನಗೆ, ಅದಕ್ಕೆ ತಗೊಂಡೆ. ಜಸ್ಟ್ ಸೆವೆಂಟಿ ನೈನ್ ರುಪೀಸು, ಆಫರಲ್ಲಿ ಹೋಗಿ ನಿಮಗೆ ಸೆವೆಂಟಿ ನೈನ್ ರುಪೀಸ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಟಪ್ಪರ್ ಇದು, ಪ್ಲಾಸ್ಟಿಕ್ ಏನಲ್ಲ, ಟಪ್ಪರ್ ಥರ, ಗ್ಲಾಸು ಅಲ್ಲ. ಇದನ್ನು ಇಲ್ಲಿ ಓಪನ್ ಮಾಡಿಕೊಂಡು ನೋಡಿ ಈ ಥರ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಇದು ನಿಮಗೆ ನಿಮ್ಮ ನೀವು ಇದನ್ನು ಖಾರದ ಪುಡಿ ಹಾಕ್ಕೊಬೋದು, ಶುಗರ್ ಹಾಕ್ಕೊಬೋದು, ಸಾಲ್ಟ್ ಹಾಕ್ಕೊಬೋದು, ನಿಮ್ಗೆ ಏನು ಬೇಕು ಅದನ್ನು ಯೂಸ್ ಮಾಡ್ಬೋದು. ಈ ಥರ ಓಪನ್ ಮಾಡ್ಬೋದು ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದೇ ಥರದ್ದು ನಾನು ತ್ರೀ ತೊಗೊಂಡಿದ್ದೀನಿ, ಸೆಟ್ ಆಫ್ ತ್ರೀ ತೊಗೊಂಡಿದ್ದೀನಿ ನೋಡಿ. ತುಂಬ ಚೆನ್ನಾಗಿದೆ. ಗ್ಲಾಸ್ ಟೈಪಲ್ಲಿ ತಗೊಂಡು ಯೂಸ್ ಮಾಡೋಕ್ಕಾಗಲ್ಲ, ಒಡೆದೋಗುತ್ತೆ ಆ ಥರ ಅನ್ನೋರು ಈ ಥರ ತೊಗೊಬೋದು ನೀವು. ಟಪ್ಪರ್ ಇದನ್ನು. ನೆಕ್ಸ್ಟ್ ಬಂದುಬಿಟ್ಟು ಇದು ಗ್ಲಾಸು, ಇದು ಒಂದಕ್ಕೆ ನೈನ್ಟೀನ್ ರುಪೀಸ್ ಬೀಳುತ್ತೆ, ಸಿಂಗಲ್ ಸಿಂಗಲ್ ಪೀಸ್ ಇದು. ಚೆನ್ನಾಗಿತ್ತು ಅಂದ್ಬಿಟ್ಟು ತಗೊಂಡ್ವಿ. ನೆಕ್ಸ್ಟು ಇದು ಇದು ಚೆನ್ನಾಗಿದೆ. ಕಾಯಿ ಇದು ಕೊಬ್ಬರಿ ತುರಿಯೋದು, ನೈಂಟಿ ನೈನ್ ರುಪೀಸ್ ಇದು, ಚೆನ್ನಾಗಿದೆ. ಕ್ವಾಲಿಟಿ ವೈಸು ಅಷ್ಟೇ ತುಂಬ ಚೆನ್ನಾಗಿದೆ. ನೆಕ್ಸ್ಟು ಇದು ಸಾಲ್ಟ್ದು.
ನಿಮಗೆ ಯಾವ ಥರ ಬೇಕೋ ಆ ಥರ ಇಟ್ಕೊಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಳಗಡೆ ಗ್ಲಾಸ್ ಇದೆ, ಮೇಲ್ಗಡೆ ಸ್ಟೀಲು. ಇದೂ ಅಷ್ಟೇ ನೋಡಿ. ನೆಕ್ಸ್ಟು ಇದು tea cup, buy one get one. ಇದು ಇದು ಒಂದಕ್ಕೆ ಫಾರ್ಟಿ ರುಪೀಸು. ಅದು ನಮಗೆ offer buy one get one ಆಗಿರೋದ್ರಿಂದ ಬರೀ ಟ್ವೆಂಟಿ ರುಪೀಸ್ ಟ್ವೆಂಟಿ ರುಪೀಸ್ ಅಷ್ಟೇ. ಇದು ಕ್ವಾಲಿಟಿಯೂ ಅಷ್ಟೇ ತುಂಬ ಚೆನ್ನಾಗಿದೆ. ಇದು ನೋಡಿ, ಇದೂ ಅಷ್ಟೇ, ಇದೂ ಬೈ ಒನ್ ಗೆಟ್ ಒನ್ನು. ಇದೂ ಅಷ್ಟೇ, ಇದು ಒಂದಕ್ಕೆ ಫಾರ್ಟಿ ರುಪೀಸು, ಬಟ್ ಎರ ಬೈ ಒನ್ ಗೆಟ್ ಒನ್ ಇರೋದ್ರಿಂದ ಟ್ವೆಂಟಿ ರುಪೀಸ್ ಟ್ವೆಂಟಿ ರುಪೀಸ್ ಬೀಳ್ತು. ಚೆನ್ನಾಗಿದೆ, ಕಲರು ಇಷ್ಟ ಆಯಿತು ನನಗೆ, ಅದಕ್ಕೆ ತಗೊಂಡೆ. ನೆಕ್ಸ್ಟು ಇದು ಬ್ರಷ್ಷು. ಇದು ಬ್ರಷ್ಷು ಅಷ್ಟೇ ಟೂ ಟ್ವೆಂಟಿ ರುಪೀಸ್ದು ಒನ್ ಟೆನ್ಗೆ ಸಿಗುತ್ತೆ ನಿಮಗೆ, ಸೆಟ್ ಆಫ್ ತ್ರೀ. ಚೆನ್ನಾಗಿದೆ, ಸೆನ್ಸೋಡೈನ್. ನೆಕ್ಸ್ಟು ಇದು ಡಬ್ಬ, ಇದು ಅಷ್ಟೇ, ಇದು ಫೋರ್ಗೆ ಫಾರ್ಟಿ ರುಪೀಸ್, ಒಂದಕ್ಕೆ ಟೆನ್ ರುಪೀಸು. ಚೆನ್ನಾಗಿದೆ. ಏನಾದರೂ ಹಾಕ್ಕೊಂಡು ಇಟ್ಕೊಬೋದು ನೀವು, ಸಾಸಿವೆ, ಜೀರಿಗೆ, ಮೆಣಸು ಆ ಥರ ಏನಾದರೂ ಹಾಕ್ಕೊಂಡು ಇಟ್ಕೊಳ್ಳೋಕ್ಕೆ ಚೆನ್ನಾಗಿದೆ. ಇದೆಲ್ಲದನ್ನು ನಾನು ವಿಶಾಲ್ ಮಾರ್ಟಲ್ಲಿ ತೊಗೊಂಡಿದ್ದು. ಇನ್ನೂ ಸ್ವಲ್ಪ ಐಟಮ್ಸ್ ತಂದಿದ್ದೀನಿ, ತೋರಿಸ್ತೀನಿ. ಇದು ನನ್ನ ಮಗನಿಗೆ ಸ್ಲೇಟು, ಚೆನ್ನಾಗಿದೆ. ಈ ಕಡೆ ಮಾಮೂಲಿ ಚಾಕ್ ಪೀಸಲ್ಲಿ ಬರಿಬೋದು, ಈ ಕಡೆ ಪೆನ್ನು ಮತ್ತು ಎರೇಸರ್ ಕೊಟ್ಟಿದ್ದಾರೆ. ಚೆನ್ನಾಗಿತ್ತು, ತಗೊಂಡೆ. ಇದು ಬಂದುಬಿಟ್ಟು ಒನ್ ಒನ್ ನೈಂಟಿ ನೈನು ಏನೋ ಇರಬೇಕಿದು. ಪ್ರೈಸ್ ಇತ್ತು ಇಲ್ಲಿ, ಇಲ್ಲೇ ಇದೆ, ಒನ್ ಫಾರ್ಟಿ ನೈನ್ ಇದು. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಅದಕ್ಕೆ ಇಷ್ಟ ಆಯಿತು, ತಗೊಂಡೆ ಅವನಿಗೆ ಇರಲಿ ಅಂತ. ನೆಕ್ಸ್ಟ್ ಬಂದ್ಬಿಟ್ಟು ಇದು ದೋಸೆ ಪ್ಲೇಟು. ಇದನ್ನು ತುಂಬ ದಿನದಿಂದ ತೊಗೊಬೇಕು ತೊಗೊಬೇಕು ಅಂದ್ಕೊತಿದ್ದೆ, ಬಟ್ ಆಗಿರಲಿಲ್ಲ, ಇವಾಗ ಆಯಿತು. ಇದು ನೈಂಟಿ ನೈನ್ ರುಪೀಸು. ಚೆನ್ನಾಗಿದೆ, ಥಿಕ್ನೆಸ್ಸು ಕ್ವಾಲಿಟಿ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಮತ್ತು ನನ್ನ ಮಗನಿಗೆ ಬ್ರಷ್ ತಗೊಂಡೆ, ಅವನಿಗೆ ಬೇಕು. ಅದೊಂದು ತ್ರೀ ಮಂತ್ಸ್ ಬರುತ್ತೆ ಅಷ್ಟೇ, ಆಮೇಲೆ ಮತ್ತೆ ಹೊಸದು ಬೇಕು ಅವನಿಗೆ, ಅದಕ್ಕೆ ತಗೊಂಡಿದ್ದೀನಿ. ಇದು ಸಿಕ್ಸ್ಟಿ ರುಪೀಸ್ಗೆ ತ್ರೀ.
ನೆಕ್ಸ್ಟು ಅವನಿಗೆ ಒಂದು ವಾಟರ್ ಬಾಟಲ್ ಬೇಕಾಗಿತ್ತು ನನ್ನ ಮಗನಿಗೆ. ಅವ್ರ ಸ್ಕೂಲಲ್ಲಿ ಪ್ಲ್ಯಾಸ್ಟಿಕ್ ಎಲ್ಲ ಅಲವಿಲ್ಲ, ಸ್ಟೀಲೇ ಬೇಕು ಅಂದರು. ಸ್ಟೀಲಲ್ಲಿ ಇದ್ದಿದ್ರಲ್ಲಿ ಇದು ಬೆಟರ್ ಅನ್ನಿಸ್ತು ನನಗೆ, ಅದಕ್ಕೆ ಇದನ್ನು ತೊಗೊಂಡು ಬಂದೆ. ಚೆನ್ನಾಗಿದೆ, ಕ್ಯಾಪು ಅಷ್ಟೇ ಚೆನ್ನಾಗಿದೆ. ಇದು ಬಂದುಬಿಟ್ಟು ಫೋರ್ ಏಯ್ಟಿ ನೈನ್ದು ಜಸ್ಟ್ ಒನ್ ನೈಂಟಿ ನೈನ್ ಅಷ್ಟೇ, ಫೋರ್ ಏಯ್ಟಿ ನೈನ್ದು. ನೆಕ್ಸ್ಟು ಅವನಿಗೆ ಮ ಇವಾಗ ಚಳಿ ಇರೋದ್ರಿಂದ ಮನೇಲಿ ಹಾಕೊಳ್ಳೋದಕ್ಕೆ ಸ್ಲಿಪ್ಪರು, ಇದು ಒನ್ ಸೆವೆಂಟಿ ನೈನ್ ಇದು. ಇವಾಗ ತುಂಬ ಕೋಲ್ಡ್ ಇದೆ ಅಲ್ವಾ, ಕಾಲೆಲ್ಲ ಕೋಲ್ಡ್ ಆಗುತ್ತೆ, ಅದಕ್ಕೆ ಇದನ್ನು ಹಾಕ್ಕೊಂಡು ಓಡಾಡಲಿ ಅಂದ್ಬಿಟ್ಟು ತಗೊಂಡು ಬಂದಿದ್ದೀನಿ. ಚೆನ್ನಾಗಿದೆ. ನೆಕ್ಸ್ಟು ಇದೊಂದು ಕಾಫಿ ಮಗ್ಗು, ಇದು ನೈಂಟಿ ನೈನ್ದು ಆಫರ್ ಹೋಗಿ ಸಿಕ್ಸ್ಟಿ ನೈನ್ ರುಪೀಸ್ ಇದೆ. ಚೆನ್ನಾಗಿದೆ ಕ್ವಾಲಿಟಿ. ಇದು ಎಷ್ಟು ತಗೊಂಡಿದ್ದೀನೋ ನನಗೆ ಗೊತ್ತಿಲ್ಲ, ಅಲ್ಲೇ ಅಲ್ಲೇ ಇಟ್ಟು ಇಟ್ಟು ಒಡೆದಾಕ್ಬಿಡ್ತೀನಿ, ಮತ್ತೆ ಮತ್ತೆ ತಗೊಂಡು ಬರೋದೇ ಆಗುತ್ತೆ. ನೆಕ್ಸ್ಟು ಇದು ಲಾಸ್ಟು ನನ್ನ ಮಗನಿಗೆ ಹಾಲು ಕುಡಿಯೋಕ್ಕೆ ಅಂದ್ಬಿಟ್ಟು ಒಂದು ಕಪ್ ತೊಗೊಂಡಿದ್ದೀನಿ. ಚೆನ್ನಾಗಿತ್ತು, ಅದಕ್ಕೆ ತೊಗೊಂಡು ಬಂದೆ. ಇದು ಅಷ್ಟೇ, ಇದು ಫಾರ್ಟಿ ನೈನ್ ರುಪೀಸು, ಚೆನ್ನಾಗಿದೆ. ಮಕ್ಕಳು ಇಟ್ಟರು ಒಡೆದೋಗಲ್ಲ, ಇದು ಟಪ್ಪರ್ ಥರ, ಪ್ಲ್ಯಾಸ್ಟಿಕ್ಕು ಅಲ್ಲ ಗಾಜು ಅಲ್ಲ, ಚೆನ್ನಾಗಿತ್ತು, ತಗೊಂಡಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿತ್ತು shopping. ನಿನ್ನೆ ಹೋಗಿದ್ದೆ shopping ಮಾಡೋಕ್ಕೆ, ಚೆನ್ನಾಗಿ ಆಫರೆಲ್ಲ ಬಿಟ್ಟಿದ್ದರು, ತೊಗೊಂಡು ಬಂದ್ವಿ ಐಟಮ್ಸು. ಬಟ್ ನೈಟ್ ಆಗಿರೋದ್ರಿಂದ ನೀಟಾಗಿ ಏನೂ ನೋಡಿ ತಗೊಳಕ್ಕಾಗಿಲ್ಲ, ಇಷ್ಟು ತೊಗೊಂಡು ಬಂದಿದ್ದೀನಿ. ನಿಮಗೂ ಬೇಕು ಅಂದರೆ ನೀವು ನಿಮ್ಮ ನಿಯರ್ ಯಾವುದು ವಿಶಾಲ್ ಮಾರ್ಟ್ ಇರುತ್ತೆ ಅದಕ್ಕೆ ಹೋಗ್ಬಿಟ್ಟು ನೀವು shopping ಮಾಡಿ. ಹೊರಗಡೆ ಎಲ್ಲೂ ಈ ಥರ ಪ್ರೈಸಲ್ಲಿ ನಿಮ್ಗೆ ಯಾರೂ ಕೊಡಲ್ಲ. ನೀವು ಬೇಕು ಅಂದರೆ ಹೋಗಿ ತಗೊಳ್ಳಿ, ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಅಂತೂ. Thank you friends, ನನ್ನ ಚಾನಲ್ನ ಸ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮಗೂ ಇನ್ನೂ ಇದೇ ಥರ ಹೆಚ್ಚಿನ video ಹಾಕ್ತಾಯಿರ್ತೀನಿ, ನೋಡಿ ಸಪೋರ್ಟ್ ಮಾಡಿ. ನನಗೂ ನೀವು YouTube youtuber ಆಗಿರೋದ್ರಿಂದ ಸಪೋರ್ಟ್ ಮಾಡಿ. Thank you.